ಸುಮಾರು ವರ್ಷಗಳಿಂದ ಎಸ್ I O ವಿದ್ಯಾರ್ಥಿ ಸಂಘಟನೆ ದೇಶಾದ್ಯಂತ ಈ ಯುವಜನರ ಸಮಸ್ಯೆಗಳ ಕುರಿತಾಗಿ ಮಾತಾಡ್ತಾ ಇದೆ. ಬಹಳ ಪ್ರಮುಖವಾಗಿ ಈಗಾಗಲೇ ನಾವು ಮಾತಾಡಿದಂತೆ ಬೌದ್ಧಿಕವಾಗಿ ಮತ್ತು ಮಾನಸಿಕವಾಗಿ ಮತ್ತು ಸಾಮಾಜಿಕವಾಗಿ ಇವತ್ತು ಯುವಜನರು ಯಾವೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ, ಅದರಲ್ಲಿ ಬಹಳ ಪ್ರಮುಖವಾಗಿ ನೈತಿಕತೆ ಅಂತಕ್ಕಂಥದ್ದು ಬಹಳ ಪ್ರಾಥಮಿಕವಾದಂಥ ಒಂದು ಸಮಸ್ಯೆ ಯುವಜನರಲ್ಲಿ ಕಾಣ್ತಾ ಬರ್ತಾ ಇದೆ. ಅದರಲ್ಲಿ ನಾವು ನೋಡುವುದಾದ್ರೆ ಇವತ್ತು ಕ್ಯಾಂಪಸ್ಗಳಲ್ಲಿ ವಿಶೇಷವಾಗಿ ವಿದ್ಯಾರ್ಥಿ ಯುವಜನರು ಸಣ್ಣ ಪುಟ್ಟ ವಿಷಯಗಳಿಗೆ ಮಾನಸಿಕವಾಗಿ ಖಿನ್ನತೆಗೊಳಗಾಗ್ತಾ ಇದ್ದಾರೆ ಮತ್ತು ಬಹಳ ಬೇಗನೆ ಅವರು ಕೆಲವು ಆಕರ್ಷಣೀಯ ವಿಚಾರಗಳಿಗೆ ಒಳಗಾಗಿ ಅವುಗಳು ಅನೇಕ ರೀತಿಯ ಚಟಗಳಿಗೆ ಅವರು ಏನಾಗ್ತಾ ಇದ್ದಾರೆ ಅಂತ ಅವಲಂಬಿತರಾಗ್ತಾ ಇದ್ದಾರೆ. ಈ ಒಂದು ಯುವಜನರು ಏನು ಶಾಲಾ ಕ್ಯಾಂಪಸ್ಗಳಲ್ಲಿ ತಮ್ಮ ಒಂದು ಪ್ರತಿಭೆಯನ್ನು, ತಮ್ಮ ಭವಿಷ್ಯವನ್ನು ಅವರು ಯುವ ತಮ್ಮ ಒಂದು ಅರ್ಧ ಆಯುಷ್ಯದಲ್ಲಿ ಅವರು ಅದನ್ನು ಕಳ್ಕೊಳ್ತಾ ಇದ್ದಾರೆ. ಹಾಗಾಗಿ ಎಸ್ I ವಿದ್ಯಾರ್ಥಿ ಸಂಘಟನೆ ಈ ಮೊದಲು ಕೂಡ ಇಡೀ ಕ್ಯಾಂಪಸ್ಗಳಲ್ಲಿ ನೈತಿಕತೆಗೆ ಸಂಬಂಧಪಟ್ಟಂಥದ್ದು, ಯುವಜನರ ಒಂದು ಬೌದ್ಧಿಕ ಮತ್ತು ಆಧ್ಯಾತ್ಮಿಕ ಹಾಗೂ ಸಾಮಾಜಿಕ ವಿಷಯಗಳಿಗೆ ಸುಮಾರು ವರ್ಷಗಳಿಂದ ಕ್ಯಾಂಪಸ್ಗಳಲ್ಲಿ ಮತ್ತು ಯುವಜನರಲ್ಲಿ ಕೆಲಸ ಮಾಡ್ತಾ ಬರ್ತಾ ಇದೆ. ಅದರ ಮುಂದುವರಿದ ಭಾಗವಾಗಿ ಈಗ ನಾವು ಹಯ ಅಂತಕ್ಕಂಥ ಒಂದು ಲಜ್ಜೆ, ಇವತ್ತು ಲಜ್ಜೆ ಅಂತಂದ್ರೆ ಕೇವಲ ಅದು ಮಹಿಳೆಯರಿಗೆ ನಾವು ಆ ಅದನ್ನ ನಾವು ಕನೆಕ್ಟ್ ಮಾಡ್ತೀವಿ ಅಂತ ಹೇಳಿದ್ರೆ, ಲಜ್ಜೆ ಅಂತಕ್ಕಂಥದ್ದು, ನಾಚಿಕೆ ಅಂತಕ್ಕಂಥದ್ದು ಕೇವಲ ಮಹಿಳೆಯರಿಗೆ ಮಾತ್ರ ಸೀಮಿತ, ಆ ಅದು ಪುರುಷನಿಗೆ ಅಲ್ಲ ಅಂತಕ್ಕಂಥದ್ದು. ಇವತ್ತು ಸಮಾಜದಲ್ಲಿ ಪುರುಷ ಪ್ರಧಾನ ವ್ಯವಸ್ಥೆ ಇರುವ ಕಾರಣಕ್ಕಾಗಿ ಎಲ್ಲವನ್ನೂ ಕೂಡ ನಾವು ಮಹಿಳೆಯರ ಮೇಲೇನೆ ಅಥವಾ ವಿದ್ಯಾರ್ಥಿನಿಯರ ಮೇಲೇನೆ ಹೆಚ್ಚು ನಾವು ಏನ್ ಮಾಡ್ತೀವಿ ಅಂತಂದ್ರೆ ಅವ್ರ ಮೇಲೆ ಅವಲಂಬನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಲಜ್ಜೆ ಅಂತಕ್ಕಂಥದ್ದು ಪುರುಷನಲ್ಲಿಯೂ ಕೂಡ ಇರಬೇಕಾಗಿರ್ತಕ್ಕಂಥದ್ದು ಒಂದು ಆ ಸಾಮಾಜಿಕವಾದಂಥ ಒಂದು ತಿಳುವಳಿಕೆ. ಹಾಗಾಗಿ ನಾವು ಯುವಜನರು ಯಾರೆಲ್ಲ ಇದ್ದೀವಿ, ನಮ್ಮಲ್ಲೂ ಕೂಡ ಅನೇಕ ರೀತಿಯ ಇವತ್ತು ಯುವಜನರು ಅದು ಮಾನಸಿಕವಾಗಿರ್ಬಹುದು ಮತ್ತು ನೈತಿಕವಾಗಿರ್ಬೋದು ಅನೇಕ ರೀತಿಯ ಸಮಸ್ಯೆಗಳಿಗೆ ಒಳಗಾಗ್ತಾ ಇದ್ದಾರೆ. ಆ ಎಲ್ಲ ಸಮಸ್ಯೆಗಳನ್ನು ಅಡ್ರೆಸ್ ಮಾಡ್ತಕ್ಕಂಥದ್ದು ಈ ಒಂದು ಅಭಿಯಾನದ ಒಂದು ಉದ್ದೇಶ ಆಗಿದೆ. ಹೌದು, ಈಗಾಗಲೇ ನಮ್ಮ ಸಹೋದರರಾದಂಥ ಅದಿಲ್ ಹಸನ್ ಅವರು ಕೂಡ ಹೇಳಿದರು, ಈ ಗ್ಯಾಜೆಟ್ ಅಂತಕ್ಕಂಥದ್ದು, ಮೊಬೈಲ್ ಅಂತಕ್ಕಂಥದ್ದು ಎಲ್ಲರ ಒಂದು ಅವಲಂಬಿತವಾಗಿದೆ. ಆದ್ರೆ ಇದು ಎಷ್ಟೊಂದು ತಮ್ಮನ್ನು ತಾವು ಅವರು ಒಂದು ಗುಲಾಮ ರೀತಿಯಲ್ಲಿ ಸಮರ್ಪಣೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ ಇಡೀ ಜೀವನವೇ ಮೊಬೈಲಲ್ಲೇ ಕಳೀತಕ್ಕಂಥ ಇವತ್ತು ನಮ್ಮ ಯುವಜನರ ಸಮಸ್ಯೆ ಆಗಿದೆ.
ಲಜ್ಜೆಯನ್ನು ವಿಷಯದಲ್ಲಿ ತಗೊಂಡಾಗ ಅದು ಒಂದು ಕಡೆ ವ್ಯಸನಿನೇ.
ಕರೆಕ್ಟ್ ಕರೆಕ್ಟ್ ಖಂಡಿತವಾಗಿ.
ಸೊ ಆ ವಿಚಾರದಲ್ಲಿ ಬಿಟ್ಟು ಕಾರ್ಯಾಗಾರದಲ್ಲಿ ನಿಮ್ಮ ಒಂದು ನೆಕ್ಸ್ಟ್ ಅಜೆಂಡಾ ಮಾಡಿದಾಗ ಸ್ವಲ್ಪ ಅನುಕೂಲ ಆಗೋ ದೃಷ್ಟಿಯಲ್ಲಿ ಅದನ್ನ
ಇಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಅನೇಕ ರೀತಿಯ ನಾವು ಕಾರ್ಯಗಳನ್ನು ಕೂಡ ಮಾಡಿದ್ವಿ. ಕೆಲವು ಕ್ಯಾಂಪಸಸ್ಗಳಲ್ಲಿ ಮೊಬೈಲ್ ಫ್ರೀ ಸೆಷನ್ ಅಂತಕ್ಕಂಥ ಮತ್ತು ಬೇರೆ ಬೇರೆ ರೀತಿಯ ಮೊಬೈಲ್ ಗ್ಯಾಡ್ಜೆಟ್ ತಕ್ಕಂಥದ್ದು ಅಗತ್ಯತೆಗೆ ಮಾತ್ರ ಪೂರಕವಾಗಿ ಇರಬೇಕು, ಅದು ಸಂಪೂರ್ಣವಾಗಿ ನಮ್ಮ ಬದುಕಿನ ಅಂಗ ಆಗಬಾರ್ದು.
ಎಸ್ ಪೂರಕವಾಗಿರ್ಬೇಕು,
ಅದು ಎಷ್ಟೊಂದು ಸದ್ಬಳಕೆಗೆ ಯೋಗ್ಯವೋ ಅಷ್ಟನ್ನು ಮಾತ್ರ ಬಳಸಬೇಕೇ ಹೊರತು ಅದನ್ನೇ ಸಂಪೂರ್ಣವಾಗಿ ಇವತ್ತು ನಮ್ಮ ಸಾಮಾಜಿಕವಾದಂಥ ಒಂದು ಏನು ಸ್ನೇಹ ಇದೆ.
ಹಂಗಾಗಬಾರ್ದು.
ಇವತ್ತು ಬಹುತೇಕ ಯುವಕರು ಮತ್ತು ವಿದ್ಯಾರ್ಥಿಗಳು ಏನಾಗ್ತಾ ಇದ್ದಾರೆ ಅಂತಂದ್ರೆ ಶಾಲೆ ಮುಗಿದ ತಕ್ಷಣ ಸಂಪೂರ್ಣವಾಗಿ ಅವರು ಮೊಬೈಲಲ್ಲೇ ಕಳೆದು ಹೋಗ್ತಾ ಇದ್ದಾರೆ. ಈ ಹಿಂದೆ ಹಾಗಾಗ್ತಾ ಇರಲಿಲ್ಲ. ಯಾವಾಗ ಮೊಬೈಲ್ ಬಳಕೆ ಕಡಿಮೆ ಇತ್ತು, ಯುವಜನರು ಹೆಚ್ಚು ಹೊರಗಡೆ ಸಮಾಜದೊಂದಿಗೆ ಚಟುವಟಿಕೆಗಳಲ್ಲಿ ಅವರು ಭಾಗವಹಿಸ್ತಾ ಇದ್ರು, ಸಾಮಾಜಿಕ ಕೆಲಸಗಳಲ್ಲಿ ತೊಡಗ್ತಾ ಇದ್ರು, ಅನೇಕ ಕ್ರೀಡಾ ಚಟುವಟಿಕೆಗಳಲ್ಲಿ ಅವರು ತೊಡಗ್ತಾ ಇದ್ರು. ಮೊಬೈಲ್ ಅಂತಕ್ಕಂಥದ್ದು ಅದು ಸಂಪೂರ್ಣವಾಗಿ ಅದು ಯುವ ಜನರನ್ನು ಆವರಿಸ್ಕೊಂಡು ಬಿಟ್ಟಿದೆ. ಹಾಗಾಗಿ ಅದು ಕೂಡ ಯುವ ಜನರ ಇವತ್ತಿನ ಒಂದು ಸಮಸ್ಯೆ ಅಂತೇಳಿ ನಾವು ಗುರುತಿಸಿ ಅದಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತಾ ಇದ್ದೀವಿ.
ಭಾಳ ಪ್ರಮುಖ ಸಮಸ್ಯೆ ಅದು.
ಖಂಡಿತ ಖಂಡಿತ.
Thank you.
It's shocking that almost, uh, it is said that almost one third of the internet is used for pornography. So these are things that are extremely shocking, that are extremely daunting. These have immense psychological effect, uh, both on our spirit and our body as well. And our, because of this pornography addiction or other things, life becomes dysfunctional. So if you go to NIMHANS as well, you'll find a lot of cases with youth particularly who are into depression or anxiety. And the, the crux of those issues lie in the very usage of, uh, in the very curbing of sexual desires. So we mean to promote a very healthy and productive life from this campaign. We do not intend to tell the youth that you need to suppress your desires, but rather use them creatively, ra-, rather use them constructively and have a very fruitful, youthful life.